ಈಗ ನಾಳೆ ಅಫ್ಜಲ್ಪುರದಲ್ಲಿ ಸಮಾವೇಶ ಮಾಡಲು ಕಾರಣ ಏನಂತಂದ್ರೆ, ಸುಮಾರು ಇಪ್ಪತ್ತು ವರ್ಷಗಳ ತನಕ ನಮ್ಮ ಹಿರಿಯರು ಈ ನಮ್ಮ ಸಮಾಜ ಗೆಜೆಟ್ದಾಗೆಲ್ಲ ಗೆಜೆಟ್ದಾಗ ಸೇರಿಸಿ ರೀತಿ ಅಂತೇಳಿ ಒತ್ತಾಯ ಮಾಡ್ಕೋತೇ ಬಂದೆವು ಸರ್ಕಾರದ ಮೇಲೆ. ಆಗ ಸರ್ಕಾರ ಏನು ಕೆಲವೊಂದು ಏನು ಮಾಡಿದ್ರು, ಇಲ್ಲ ಇವೆಲ್ಲ ಲಿಂಗಾಯತರದಾಗ ಎಲ್ಲ ಬ ಸಬಕಾಶ ಭಾಳವ, ಬೇಡ ಬೇಡ್ರಿ, ಒಂದೆಲ್ಲ ಕಲ್ತ್ ಕಿಸಿದ್ರೆ ಒಂದೇ ಇದು ಮಾಡಮಿತ್ತಂತ ಅಂತ ಸರ್ಕಾರ ಒಂದು ಎರಡು ಸಲ ನಮಗೆ ಸಂದೇಶ ಹೇಳಿ ತಿಳಿ ಹೇಳಿ ಕಳಿಸಿದ್ರು. ಆದ್ರೆ ಇತ್ತೀಚಲಾಗಿ ಈ ನಮ್ಮ ಸಮಾಜವನ್ನು ಒಡೆದು ಪಂಚಮಸಾಲಿಯವರಿಗೆ ಮತ್ತು ಬಡಜಿಗ ಅಂತ ಹೇಳ ಆ ಸಮಾಜದವರಿಗೆ ಕೆಟಗರಿ ಟೂದಾಗ ಹಾಕಿ ಗೆಜೆಟ್ದಾಗ ಹಾಕಿದ್ದಾರೆ. ಅದಕ್ಕಾಗಿ ತಪ್ಪ, ಆ ಥರ ಮಾಡಬೇಡ್ರಿ. ಏನು ಅದಕ್ಕೆ ಅವ್ರಿಗೆ ಅವ್ರಿಗೆ ಯಾವಾಗ ಹಾಕಿರ್ತಂದ್ಮೇಲೆ ನಮಗನು ಹಾಕ್ರಿ, ನಮಗೆ ಯಾಕೆ ಇದು ಮಾಡ್ತೀವಿ? ವೀರಶೈವ ಒಂದೇ ಐತೆ ಒಪ್ಕೊಂಡಿದ್ದೇವೆ ನಾವು. ಶಾಮನೂರು ಶಿವಶಂಕರಪ್ಪರಿಗೆ ವೀರಶೈವ ಸಮಾಜದ ಕರ್ನಾಟಕ ಸ್ಟೇಟದ ಅಧ್ಯಕ್ಷ ಮಾಡಿದೆವು. ಆ ಅಧ್ಯಕ್ಷ ಮಾಡಿದಾಗ ಎಲ್ಲ ಕಾಸ್ಟ್ ಬಂದು, ಅದಕ್ಕೆ ವೀರಶೈವ ಅಂತ ಯಾಕಿತ್ತಂದ್ರೆ ಎಲ್ಲ ಕಾಸ್ಟ್ ಬಂದು, ಬಣಜಿಗರ್ ಬಂದು, ಆದಿ ಬಣಜಿಗರ್ ಬಂದು, ಎಲ್ಲರೂ ಬಂದರು. ಆದ್ರೆ ಈಗ ಪಂಚಮಸಾಲಿ ಅಂತ ಒಂದೇ ಕಾಸ್ಟಿಗೆ ಏನದ ಇವರ ಒಂದು ಪಂಚಮಸಾಲಿ ಮತ್ತು ಬಣಜಿಗ ಅಂತೇಳಿ ಇವೆರಡೇ ಕಾಸ್ಟಿಗೆ ಏನದ ಕೆಟಗರಿ ಟೂ ಎದಾಗ ಸೇರಿಸಿದ್ದಾರೆ. ಅದಕ್ಕೆ ಅದು ಸೇರಿಸಬಾರ್ದು, ಏನೋ ಇದು ಗೆಜೆಟ್ದಾಗ ಸೇರಿಸಿದ್ದಾರೆ, ಅದು ತಪ್ಪದ. ಎಲ್ಲ ಲಿಂಗಾಯತರು ಸೇರಿಸಿ ನಾವೇನದ ನಮ್ಮ ಕಾಸ್ಟ್ ಆದಿ ಸಮಾಜನ ನಲವತ್ತು ನಲವತ್ತೈದು ಸಾವಿರ ವೋಟರ್ಸ್ ಇದ್ದೇವು ಅದ ಇಲ್ಲಿ ಕರ್ನಾಟಕ ಸ್ಟೇಟದಲ್ಲಿ. ಜನಸಂಖ್ಯೆ ಅಂದ್ರೆ ಸುಮಾರು ಅರವತ್ತು ಅರವತ್ತು ಸಾವಿರ ಲಕ್ಷ ಜನಸಂಖ್ಯೆ ಇದ್ದೆವು. ಅದಕ್ಕೆ ಏನದ ನಮಗ ಈಗ ಅದರಿಂದ ನಮ್ಮ ಮಕ್ಕಳಿಗೆ ನಮಗೆ ಯಾವ ಇದು ಸಿಗಲ್ಲ, ಕೆಟಗರಿ ಯಾವ ಸಿಗಂಗಿಲ್ಲ. ಒಟ್ಟೆ ನಾವು ಅಲ್ಲಿ ಯಾವುದೇ ಸರ್ಟಿಫಿಕೇಟ್ ಬರಿಬೇಕಂದ್ರೆ ಯಾವ ಕೆಟಗರಿದ್ ಬರಿಬೇಕು, ನಮ್ಮ ಮಕ್ಕಳಿಗೆ ಭಾಳ ತ್ರಾಸ ಆಗ್ಲತ್ತದ, ನಮಗೂನು ತ್ರಾಸ ಆಗ್ತದೆ. ಏನೇ ಕ್ಲೇಮ್ ಮಾಡ್ಬೇಕಾಯ್ತು ಸರ್ಕಾರ ಮೇಲೆ ತೆಗ್ಸಂತ ನಾವು ಯಾವ ಕೆಟದ ಕೆಟಗರಿದಾಗಿದ್ದೆವು ಅಲ್ಲಿ ಕೇಳಕತ್ತಾರೆ, ನಿಮ್ಮ ಕೆಟಗರಿ ಯಾವ್ದು ಕೇಳಕತ್ತಾರೆ. ಆ ಕೆಟಗರಿದಾಗ ನಮ್ಮ ಹೆಸರಿಲ್ಲ ನಮ್ಮ ಸಮಾಜದ್ದು. ಅದಕ್ಕೆ ಆ ಸಮಾಜ ಸೇರಿಸಿದಂತ ಒತ್ತಾಯ ಮಾಡ್ತಾ ಇದ್ದೆವು. ಅದಕ್ಕೆ ಈಗ ಏನದ ಎಲ್ಲ ಇಡೀ ಕರ್ನಾಟಕ ಸ್ಟೇಟದಲ್ಲಿ ಎಲ್ಲಾ ಜಿಲ್ಲೆಗಳು ತಿರುಗಾಡಿ ಈಗ ನಾವು ಸ್ಟಾರ್ಟ್ ಮಾಡಮಿ ಇದು ಸಮಾವೇಶ ಹೋರಾಟ ಸ್ಟಾರ್ಟ್ ಮಾಡಮಿ ತಕ್ಷಣ ಎಲ್ಲೆಲ್ಲಿಂದ ತಕ್ಷಣ ಅಂದ್ರೆ ಅಫ್ಜಲ್ಪುರದಿಂದ. ಅಫ್ಜಲ್ಪುರದಿಂದ ಈಗ ಆ ಈ ಹೂ ಹೆಂಗಿರ್ತಾವಲ್ಲ ಹಂಗ ಅಲ್ಲಿಂದ ಸ್ಟಾರ್ಟ್ ಮಾಡಮಿ. ಅಫ್ಜಲ್ಪುರ ಸ್ಟಾರ್ಟ್ ಆಯ್ತು ಅಂತಕ್ಕಿಂತ ಫಸ್ಟ್ ಈಗ ಫಸ್ಟ್ ಸಿಡಿ ಏರ್ದೇವು ಅಂದ್ರೆ ಎಲ್ಲ ಸಿಡಿ ಏರಕ್ಕೆ ಅನುಕೂಲ ಆಗ್ತದೆ ತಿಳ್ಕೊಂಡು ಕಿಸರ್ ಏನದ ಏನೋ ಅಫ್ಜಲ್ಪುರದಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದೇನದ ಒಂದ್ ವೇಳೆ ನಮಗೆ ಇಮಿಡಿಯೇಟ್ ಆಗಿ ಗೆಜೆಟ್ನ ಸೇರಿಸಲಿಲ್ಲ ಅಂತಂದ್ರೆ ಇಡೀ ಕರ್ನಾಟಕ ಲೆವೆಲ್ದಲ್ಲಿ ಸುಮಾರು ಹದಿನೈದು ಜಿಲ್ಲೆಯಲ್ಲಿ ನಮ್ಮ ಜನರಿದ್ದಾರೆ. ಹದಿನೈದು ಜಿಲ್ಲೆಗಳಲ್ಲಿ ನಾವು ಹೋರಾಟದ ಒಂದು ರೂಪುರೇಷೆಗಳು ಹಾಕಿಕೊಡ್ತೇವೆ.
ತಮ್ಮ ಹೆಸರು ಸರ್?
ಜಗನ್ನಾಥ್ ಶೇಖ್ಜಿ ಅಂತ ಹೇಳಿ.
ಇಂದಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತು ಲಕ್ಷ ಜನಸಂಖ್ಯೆ ಹೊಂದಿರುವಂಥ ನಮ್ಮ ಆದಿ ಬಣಜಿಗ ಸಮಾಜ ಯಾವುದೇ ಒಂದು ಗೆಜೆಟ್ಗೆ ಸೇರ್ಪಡೆಯಾಗಿಲ್ಲ.
ಅದಕ್ಕೆ ನಾಳೆಗೆ ಜರ ಎಲ್ಲ ಕಡೆ ಮೆಸೇಜ್ ಒತ್ತಡಿ ಬರ್ರಿ ಸಣ್ಣ ಪುಟ್ಟ ಬಣ್ಣ ಕೂಡ.
ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾವು ಯಾವ ಜಾತಿ ಮೆನ್ಷನ್ ಮಾಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಕೇವಲ ಬಣಜಿಗ ಅಂತ ಬರ್ತಾ ಇದೆ. ಆದಿ ಬಣಜಿಗ ಅನ್ನುವಂಥ ಶಬ್ದ ಯಾವುದೇ ಗೆಜೆಟ್ನಲ್ಲಿಲ್ಲ. ಹೀಗಾಗಿ ನಾವು ಅದು ಗೆಜೆಟ್ನಲ್ಲಿ ಸೇರಿಸಬೇಕು ಅನ್ನೋಂಥ ಒಂದು ದೊಡ್ಡ ಬೇಡಿಕೆ.
ಜೊತೆ ಜೊತೆಗೆ ನಮ್ಮ ಸಮಾಜ ಒಂದು ಸಂಘಟಿತರಾಗಿ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬಲಿಷ್ಠ ಆಗ್ಲಿಕ್ಕೆ ಯಾವ ಯಾವ ಯೋಜನೆಗಳನ್ನು ಹಾಕಿಕೊಳ್ಳಬೇಕು ಅನ್ನುವಂಥ ಒಂದು ನಾಲ್ಕಾರು ಜನ ಸೇರಿ ಹತ್ತಾರು ಜನರನ್ನು ಒಗ್ಗೂಡಿ ಒಗ್ಗೂಡಿಸಿ ಸಮಾಜ ಒಂದು ಮುಖ್ಯವಾಹಿನಿಗೆ ತರಬೇಕು ಅನ್ನೋಂಥ ಮುದ್ದೆ ಮೂಲ ಉದ್ದೇಶ. ನಮ್ಮ ನಮ್ಮ ಉದ್ದೇಶ ಇವತ್ತಿನ ಪತ್ರಿಕಾ ಮಾಧ್ಯಮದ ಇವತ್ತು ತಮಗೆ ಹೇಳಬೇಕು ಅಂತ ಕೇಳಿದ್ರೆ ಇವತ್ತಿನ ಉದ್ದೇಶ ಮತ್ತು ಇಷ್ಟೇ.
ಸರ್, ಯಾಕೆ ಇಲ್ಲಿ ತನಕ ಸೇರ್ಪಡೆ ಮಾಡಿಲ್ಲ ಸರ್? ತಾವು ಇಷ್ಟು ಜನಸಂಖ್ಯೆಯಲ್ಲಿ ಇದ್ದರೂ ಸಹ ಯಾಕೆ ತಮ್ಮಲ್ಲಿ ನಿರ್ಲಕ್ಷ್ಯ ಮಾಡಿದ್ರು?
ಹೌದು, ನಮ್ಮಲ್ಲಿ ಸಂಘಟನೆಯ ಕೊರತೆ, ಹೀಗಾಗಿ ಸೇರಿದ್ದಿಲ್ಲ. ಈಗ ಎಲ್ಲ ಸಮಾಜಗಳು ಎಚ್ಚೆತ್ತುಕೊಳ್ಳುವ ಸಂದರ್ಭದಲ್ಲಿ ನಾವ್ಯಾಕೆ ಮೂಲೆ ಗುಂಪು ಆಗ್ಬೇಕು, ನಾವು ಮುಖ್ಯವಾಹಿನಿ ವಾಹಿನಿಗೆ ಬರೋಣ ಅನ್ನುವಂಥ ಪ್ರಜ್ಞೆ ಇದು ಸಾರ್ವತ್ರಿಕವಾಗಿ ಇಂದು ನಾವು ಸೇರ್ತಾ ಇದ್ದೀವಿ.
ಈಗ ಏನು ನಿರ್ಧಾರ ಏನು ತೊಗೊಂಡ್ರಿ, ಯಾವ ಥರ ಕೆಲಸ ಮಾಡ್ಬೇಕಂತ ಸಮಾಜಕ್ಕೋಸ್ಕರ?
ಸಮಾಜ ಸಂಘಟಿತರಾಗಿ ಸರ್ಕಾರದ ಜೊತೆಗೆ ಒಡನಾಡಿ ನಮ್ಮ ಒಂದು ಸಮಾಜ ಫಸ್ಟ್ ಗೆಜೆಟ್ನಲ್ಲಿ ತಗೋಬೇಕು ಆದಿಬಣಜಿಗ ಅಂತ ತೊಗೊಂಡು ಥರ್ಡ್ ಬಿನೋ ಅಥವಾ ಥರ್ಡ್ ಏನೋ ಒಂದು ಯಾವುದೋ ತಮ್ಮ ಚೌಕಟ್ಟಿನಲ್ಲಿ ಸರ್ಕಾರ ಒಂದು ಕೂಡಿಸ್ತದ, ಅದಕ್ಕೆ ನಾವು ಸಿದ್ಧರಿದ್ದೀವಿ. ಮೊದಲು ಗೆಜೆಟ್ದಾಗ ಇಲ್ಲ ಅಂದಾಗ ನಾವು ಯಾವುದು ಕೇಳೋದು ನಮ್ಗೆ ಕೇಳೋಕ್ಕೆ ಇದು ಇಲ್ಲ, ದಾರಿ ಇಲ್ಲ. ಹೀಗಾಗಿ ಸರ್ಕಾರದ ಸೌಲಭ್ಯಗಳು ಪಡಿಬೇಕು, ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ನೌಕರಿಯಲ್ಲಿ ಒಂದು ಸೌಲಭ್ಯಗಳು ಸಿಗಬೇಕು ಅನ್ನುವಂಥ ಒಂದು ಮಾ ಉದ್ದೇಶ ಇದು.
ತಮ್ಮ ಹೆಸರು ಹೇಳಿ ಸರ್.
ವಿಶ್ವನಾಥ್ ಶಿವಪ್ಪ ರೇವೂರ್ ಅಂತೇಳಿ.